ಐದು ದಿನ ಆದರೂ ಕೂಡ ಕೇಸ್ ಆಗಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಸಭಾಪತಿಗಳು ಚರ್ಚೆ ಮಾಡ್ತಾ ಇರುವಂಥದ್ದು.
ನಿನ್ನೆ ಆರು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಆರು ಲೆಟರ್ ಕೂಡ ನನಗೆ ನಿನ್ನೆ ಬಂದಿದೆ. ಬಂದ ತಕ್ಷಣ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಸರ್, ಈಗ ಸಭಾಪತಿಗಳು ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ಅವತ್ತು ನೀವು ಹೌಸ್ ಒಳಗೆ ಪರ್ಮಿಷನ್ ಕೊಡಿ ನಮಗೆ ಸ್ಥಳ ಮಹಜರ್ ಸಲುವಾಗಿ ಅಂತ ಏನಾದರೂ ಕೇಳಿದ್ರ?
ಹೌದು, ನಾವು ಕೇಳಿದ್ವಿ. ಪಂಚ್ ಇದು ಮಾಜರ್ ಮಾಡಲಿಕ್ಕೆ ಒಂದು ಲೆಟರ್ ಕಳಿಸಿದ್ವಿ. ಈವರೆಗೆ ಯಾರು ಪರ್ಮಿಷನ್ ಏನು ಬಂದಿಲ್ಲ.
ಈ ಸುವರ್ಣಸೌಧ ಪ್ರಿಮಾಸೆಸಲ್ಲಿ ಅರೆಸ್ಟ್ ಮಾಡಿರುವಂಥದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಾವೆ. ಅಧಿವೇಶನ ನಡೀತಾ ಇತ್ತು, ಸುವರ್ಣಸೌಧದ ಕಟ್ಟೆ ಮೇಲೆ ಅರೆಸ್ಟ್ ಮಾಡ್ಕೊಂಡು ಹೋದ್ರು, ಇದು ತಪ್ಪು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ಬರ್ತಾ ಇದ್ದಾವೆ. ಸೊ ಇದಕ್ಕೇನು ಸರ್ ಕಾನೂನು ನಡಿ ಏನಾದರೂ
ನಾವು ಒಳಗಡೆ ನಾವು ಹೋಗಿಲ್ಲ, ಹೊರಗಡೆ ಬಂದಾಗ ನಾವು ಮಾಡಿದ್ವಿ. ಮತ್ತು ಆ ಸಂಬಂಧಪಟ್ಟ ಕೂಡ ನಾವು ಒಂದು ಇಂಟಿಮೇಷನ್ ನಾವು ಕೊಟ್ಟಿದ್ವಿ.
ಕೊಟ್ಟಿದ್ರಾ ಸರ್?
ಹೌದು, ಅದು ಚೇರ್ಮನ್ಗೆ ನಾವು ಕೊಟ್ಟಿದ್ದೀವಿ.
ಯಾರಿಗೆ ಕೊಟ್ಟಿದ್ರಿ ಸರ್? ಹಾಂ ಹಾಂ ಸೊ ಈ ಈ ಕೇಸ್ನಲ್ಲಿ ಯಾರಾದರೂ ಆರೋಪಿಗಳನ್ನ ಅರೆಸ್ಟ್ ಆಗಿದೆ ಸರ್ ಎಫ್ I R ದಾಖಲಾದ್ಮೇಲೆ? Sir CT Ravi ಅವರು ಹಲ್ಲೆ ಮಾಡಿದ್ರು, ಹಾಂ, ಅಪರಿಚಿತರ ಮೇಲಾಗಿದೆ ಅಥವಾ ಹೆಂಗೆ ಸರ್?
ಮಾಡಬೇಕು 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 ಏನು ಮಾಡಬೇಕು. ಹಾಂ, ಸರಿಕೆ ಯಾಕಂದರೆ ನಾವು ಫುಟೇಜ್ ನಾವು ಚೆಕ್ ಮಾಡಬೇಕು, ನಾವು ಮಾಡ್ತೀವಿ.
ಸೊ ಇದಿಷ್ಟು ಸದ್ಯ ಈಗ ನಗರ ಪೊಲೀಸ್ ಆಯುಕ್ತರಾದಂಥ ಯಡಾ ಮಾರ್ಟಿನ್ ಅವರು ಮತ್ತು ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ. ಐದು ದಿನ ಆದರೂ ಕೂಡ ಕೇಸ್ ಆಗಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಸಭಾಪತಿಗಳು ಚರ್ಚೆ ಮಾಡ್ತಾ ಇರುವಂಥದ್ದು.
ನಿನ್ನೆ ಆರು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಆರು ಲೆಟರ್ ಕೂಡ ನನಗೆ ನಿನ್ನೆ ಬಂದಿದೆ. ಬಂದ ತಕ್ಷಣ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಸರ್, ಈಗ ಸಭಾಪತಿಗಳು ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ಅವತ್ತು ನೀವು ಹೌಸ್ ಒಳಗೆ ಪರ್ಮಿಷನ್ ಕೊಡಿ ನಮಗೆ ಸ್ಥಳ ಮಹಜರ್ ಸಲುವಾಗಿ ಅಂತ ಏನಾದರೂ ಕೇಳಿದ್ರ?
ಹೌದು, ನಾವು ಕೇಳಿದ್ವಿ. ಪಂಚ್ ಇದು ಮಾಜರ್ ಮಾಡಲಿಕ್ಕೆ ಒಂದು ಲೆಟರ್ ಕಳಿಸಿದ್ವಿ. ಈವರೆಗೆ ಯಾರು ಪರ್ಮಿಷನ್ ಏನು ಬಂದಿಲ್ಲ.
ಈ ಸುವರ್ಣಸೌಧ ಪ್ರಿಮಾಸೆಸಲ್ಲಿ ಅರೆಸ್ಟ್ ಮಾಡಿರುವಂಥದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಾವೆ. ಅಧಿವೇಶನ ನಡೀತಾ ಇತ್ತು, ಸುವರ್ಣಸೌಧದ ಕಟ್ಟೆ ಮೇಲೆ ಅರೆಸ್ಟ್ ಮಾಡ್ಕೊಂಡು ಹೋದ್ರು, ಇದು ತಪ್ಪು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ಬರ್ತಾ ಇದ್ದಾವೆ. ಸೊ ಇದಕ್ಕೇನು ಸರ್ ಕಾನೂನು ನಡಿ ಏನಾದರೂ
ನಾವು ಒಳಗಡೆ ನಾವು ಹೋಗಿಲ್ಲ, ಹೊರಗಡೆ ಬಂದಾಗ ನಾವು ಮಾಡಿದ್ವಿ. ಮತ್ತು ಆ ಸಂಬಂಧಪಟ್ಟ ಕೂಡ ನಾವು ಒಂದು ಇಂಟಿಮೇಷನ್ ನಾವು ಕೊಟ್ಟಿದ್ವಿ.
ಕೊಟ್ಟಿದ್ರಾ ಸರ್?
ಹೌದು, ಅದು ಚೇರ್ಮನ್ಗೆ ನಾವು ಕೊಟ್ಟಿದ್ದೀವಿ.
ಯಾರಿಗೆ ಕೊಟ್ಟಿದ್ರಿ ಸರ್? ಹಾಂ ಹಾಂ ಸೊ ಈ ಈ ಕೇಸ್ನಲ್ಲಿ ಯಾರಾದರೂ ಆರೋಪಿಗಳನ್ನ ಅರೆಸ್ಟ್ ಆಗಿದೆ ಸರ್ ಎಫ್ I R ದಾಖಲಾದ್ಮೇಲೆ? Sir CT Ravi ಅವರು ಹಲ್ಲೆ ಮಾಡಿದ್ರು, ಹಾಂ, ಅಪರಿಚಿತರ ಮೇಲಾಗಿದೆ ಅಥವಾ ಹೆಂಗೆ ಸರ್?
ಮಾಡಬೇಕು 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 ಏನು ಮಾಡಬೇಕು. ಹಾಂ, ಸರಿಕೆ ಯಾಕಂದರೆ ನಾವು ಫುಟೇಜ್ ನಾವು ಚೆಕ್ ಮಾಡಬೇಕು, ನಾವು ಮಾಡ್ತೀವಿ.
ಸೊ ಇದಿಷ್ಟು ಸದ್ಯ ಈಗ ನಗರ ಪೊಲೀಸ್ ಆಯುಕ್ತರಾದಂಥ ಯಡಾ ಮಾರ್ಟಿನ್ ಅವರು ಮತ್ತು ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.